Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗಾರ್ಲಿಕ್ ಮುರುಕು ಮಾಡಿ ತೋರಿಸ್ತೇನೆ. ನೋಡಿ, ಫಸ್ಟ್ ಅದಕ್ಕೆ 1.5 ಲೋಟ ಕಡಲೆ ಹಿಟ್ಟು ಹಾಕೊಂಡಿದ್ದೆ, ಮುಕ್ಕಾಲು ಲೋಟ ಅಕ್ಕಿ ಹಿಟ್ಟು ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಒಂದು 4 ಒಣಮೆಣಸು, ಒಂದು 7-8 ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಬೇವಿನೆಲೆ, ಒಂದೆರಡು ಹಸಿಮೆಣಸು, ಇಷ್ಟನ್ನು ಚೂರು ಹರ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಇದಕ್ಕೆ ಹಾಕೊತಾ ಇದ್ದೆ. ನೋಡಿ ಫ್ರೆಂಡ್ಸ್, ಒಂದು ಮುಕ್ಕಾಲು ಸೌಟು ಬಿಸಿ ಎಣ್ಣೆ ಹಾಕೊತಾ ಇದ್ದೆ. ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಂಬ. ಯಾವಾಗಲೂ ಒಂದೇ ಥರ ಮುರುಕು ತಿನ್ನೋಕ್ಕಿಂತ ಸ್ವಲ್ಪ ಈ ಗಾರ್ಲಿಕ್ ಎಲ್ಲ ಹಾಕಿ ಫ್ಲೇವರ್ಸ್ ಎಲ್ಲ ಹಾಕಿರ್ತದೆ. ಮತ್ತು ಈ ಚಳಿಗೆಲ್ಲ ಸಹ ಬೆಳ್ಳುಳ್ಳಿ ನೀರುಳ್ಳಿ ಆದಷ್ಟು ನಮ್ಮ ಹೊಟ್ಟೆಗೆ ಹೋದ್ರೆ ಸಹ ಒಳ್ಳೇದಲ್ಲ ಫ್ರೆಂಡ್ಸ್. ಹಾಗೆ ಒಂದು ಸಲ ಹೀಗೆ ಮಿಕ್ಸ್ ಮಾಡ್ಕೊಂಬ. ಹೀಗೆ ನಾವು ಇಷ್ಟಕ್ಕೂ ನೀರು ಹಾಕ್ಕೊಳ್ಬಾರ್ದು. ಇದನ್ನು ನಮಗೆ ಇದಕ್ಕೆ ಎಷ್ಟು ಹಿಡಿತದೋ ಅಷ್ಟಕ್ಕೆ ಚೂರು ಚೂರು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಬ. ಹೆಚ್ಚು ನೀರು ಬೇಕಾಗೋದಿಲ್ಲ ಫ್ರೆಂಡ್ಸ್, ಗಟ್ಟಿಯಾಗಿ ಕಲ್ಸ್ಕಣಕ. ಕೊಚ್ಚಿ ಹಾಕೊಂಡಿದೆ, ಇದನ್ನು ಇದರೊಳಗೆ ಹಾಕೊಂಬ. ಫ್ರೆಂಡ್ಸ್, ಇದಾಗಿದೆ ತಕೊಂಬ. ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಗಾರ್ಲಿಕ್ ಮುರುಕು ರೆಡಿಯಾಗಿದೆ. ಇದೊಂಥರ ತಿನ್ನುವಾಗ ಸಹ ಬೇರೆ ಫೀಲಿಂಗ್ ಫ್ರೆಂಡ್ಸ್. ನಮಗೆ ಈ ಚಕ್ಕುಲಿ ಥರ ಆ ಥರ ಕರಕರ ಇಲ್ಲ, ಈ ಬಿಸ್ಕೆಟ್ ಯಾವ ಥರ ಕ್ರಿಸ್ಪಿ ಇರುತ್ತೋ ಆ ಥರ ಇತ್ತು ಫ್ರೆಂಡ್ಸು. ತುಂಬ ಹೊಸ ನಮೂನೆ ಇತ್ತು. ಖಂಡಿತ ನೀವು ಟ್ರೈ ಮಾಡಿ, ಅಷ್ಟು ರುಚಿಯಾಗಿತ್ತು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.